ಸಾಗರದ ವರದಶ್ರೀ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಇವತ್ತು ತಮ್ಮ ವಾಹನ ಮತ್ತು ಇದರೆಲ್ಲ ಪೂಜೆಯನ್ನು ಮಾಡ್ತಿದ್ದಾರೆ. ಇದರ ಮಾಲೀಕರು ನಮ್ಮ ಶೆಟ್ರು. ಶೆಟ್ರು, ಎಷ್ಟನೇ ವರ್ಷ ಇದು?
ಇದು ಐದನೇ ವರ್ಷ.
ಐದನೇ ವರ್ಷ.
ಐದನೇ ವರ್ಷ. ನೀವು ಸಾಗರಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಒಂದು ಅತಿ ಮೂವತ್ತು ವರ್ಷ ಮೇಲೆ ಆಯ್ತು.
ಮೊದಲು ಶಾಂತ ಹೋಟ್ಲ್ ನಡೆಸ್ತಿದ್ರಲ್ವಾ ನೀವು?
ಹೌದು, ಒಂದು ಇಪ್ಪತ್ತು ವರ್ಷ ಮಾಡಿದ್ದೇನೆ.
ನನ್ನ ಇಪ್ಪತ್ತು ವರ್ಷ ಮಾಡಿದ್ರಿ. ಕಾಗೋಡು ತಿಮ್ಮಪ್ಪನವರ ಮಾಲೀಕತ್ವದ ಆ, ಶಾಂತ ಹೋಟ್ಲ್ ಮಾಡಿದ್ರಲ್ವಾ?
ಹೌದು.
ಹಾಂ, ನಂತರ?
ನಂತರ ಪ್ರಿಯದರ್ಶಿನಿ ಬಾರ್, ಆಮೇಲೆ ಇದು ಡಾಲ್ಫಿನ್.
ಹಾಂ, ಡಾಲ್ಫಿನ್, ಹಾಂ ಹಾಂ,
ಡಾಲ್ಫಿನ್, ಆಮೇಲೆ ಮಧುರಾ ಹೋಟ್ಲ್ ಈಗ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ. ಹಾಂ, ರನ್ನಿಂಗ್ ಇದೆ ಇದೆ.
ಹಾಂ, ಈಗ ಇದು ರನ್ನಿಂಗ್ ಇದೆ.
ಅಂದರೆ ನೀವು ದಕ್ಷಿಣ ಕನ್ನಡದಿಂದ ಬಂದು ಇಲ್ಲಿ ಉದ್ಯಮ ಸ್ಥಾಪನೆ ಮಾಡಿ ಹಲವಾರು ಯುವಕರಿಗೆ ಉದ್ಯೋಗವನ್ನು ನುಡಿ ನೀಡಿದಂಥ ಒಂದು ಉದ್ಯಮಿ ನೀವು ಅಲ್ವಾ?
ಹೌದು ಹೌದು.
ಏನು ಇದ್ರ ಹಿಂದಿರುವ ಉದ್ದೇಶ ಏನ್ ನಿಮಗೆ? ಒಟ್ಟಾರೆಯಾಗಿ ನಿಮ್ಮ ಬ- ಕುಟುಂಬ ಕುಟುಂಬಕ್ಕೂ ಒಂದು ಆ, ಆರ್ಥಿಕ ಸಹಾಯ ಬೇಕು ಮತ್ತು ಒಂದಿಷ್ಟು ಜನರಿಗೆ ಕೆಲಸ ಕೊಡಬೇಕು ಅಂತನಾ?
ಕೆಲಸ ಕೊಡಿಸಿದ್ದೇನೆ, ಕೆಲಸ ಕೊಟ್ಟಿದ್ದೇನೆ.
ಹಾಂ ಹಾಂ,
ಅದೆಷ್ಟೋ ಹುಡುಗರಿಗೆ ನಾವು ಅವರಿಗೆ ವಿದ್ಯಾಭ್ಯಾಸಕ್ಕೂ ವ್ಯವಸ್ಥೆ ಮಾಡಿ ಅವರು ಇವತ್ತು ಒಳ್ಳೊಳ್ಳೆ ಪೋಸ್ಟ್ ಆಗಿದ್ದಾರೆಲ್ಲ. ಎಲ್ಲ ಅವ್ರಿಗೆ ಪಾರ್ಟ್ ಟೈಮ್ ಜಾಬ್ ಕೊಟ್ಟು ಅವರೆಲ್ಲ ಇವತ್ತು ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ಮತ್ತು ಎಕ್ಸೈಸ್ ಇಲಾಖೆಯಲ್ಲಿದ್ದಾರೆ, ಇನ್ನು ಕೆಲವರು ಇದು ಯಾವುದು ಲಾಯರ್ ಆಗಿದ್ದಾರೆ.
ಹೌದಲ್ವಾ? ಹಾಂ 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 ಹಾಂ,
ಎಲ್ಲರೂ ಇವತ್ತು ನಮ್ಮನ್ನು ಎಣಿಸ್ತಾರೆ, ನೀವು ನೀವೊಂದು ಹೌದು ಹೌದು ನೀವೊಂದು ಈ ಥರ ನಮಗೊಂದು ಉದ್ಯೋಗ ಕೊಟ್ಟು ನಮಗೊಂದು ಒಳ್ಳೆ ಇದಾಗಿದೆ ಅಂತ.
ಎಲ್ಲ ನೆನೆಸ್ತಾರಲ್ವಾ? ಹಾಂ, ಹೌದೌದು. ಸಾಮಾನ್ಯವಾಗಿ ನಿಮ್ಮ ಜೊತೆಗೆ ನಿಮ್ಮ ಹೋಟೆಲ್ ಕೆಲಸ ಮಾಡೋದು ಅಂತ ಯಾವುದೇ ಕೆಲಸಗಾರರು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದು ಕಮ್ಮಿ. ಏನು ಕಾರಣ ಅದು?
ನಮ್ಮಲ್ಲಿ ನಾವು ಯಾವ ಕಶ್ ಯಾರಿಗೂ ಒಂದು ಕೆಟ್ಟಾಗಿ ಕಸ್ಟಮರಿಗೂ ಕೆಟ್ಟದಾಗಿ ಇಷ್ಟು ವರ್ಷ ನಾನು ನಡ್ಕೊಳ್ಳಿಲ್ಲ.
ಹಾಂ ಹಾಂ
ಮತ್ತು ನಾನು ನಮ್ಮ ಸ್ಟಾಫಿಗೆ ಸಹ ಅಷ್ಟು ಬಾಂಧವ್ಯ.
ಹಾಂ, ಬಾಂಧವ್ಯ.
ಅವರಿಂದಲೇ ನಾವು ನಮ್ಮಿಂದ ನಾವೇನೇ ನಾನು ಎಲ್ಲ ರೆಡಿ ಮಾಡಿ ಕೊಡುವುದು ನನ್ನ ಎಫರ್ಟ್ ಅಷ್ಟೇ.
ಹಾಂ
ಮತ್ತು ನಂದು ಏನಿದೆ ನನ್ನ ಸ್ಟಾಫ್, ನನ್ನ ಸ್ಟಾಫ್ ಎಲ್ಲ ಮೊದಲು ಇವತ್ತಿನಿಂದಲೇ ಶಾಂತ ಹೋಟ್ಲಿಂದನೂ ಇವತ್ತಿನವರೆಗೂ ನಾನು ಆ ಸ್ಟಾಫ್ ನನ್ನ ಮರುವುದಿಲ್ಲ.
ಹಾಂ, ಮರೆಯೋದಿಲ್ಲ. ಹಾಂ,
ಅವ್ರನ್ನ ಅವರು ಅಷ್ಟು ಆ ಥರ ನಮಗೆ ಅವರಿಂದನೇ ನಾವು ಇಷ್ಟು ಮುಂದೆ ಬರ್ಲಿಕ್ಕೆ ಕಾರಣ ಒಂದು ನಿಜವಾಗಿ.
ಮುಂದೆ ಬರಲಿಕ್ಕೆ ಸಾಧ್ಯ ಸಾಧ್ಯ. ಮೇಡಮ್, ನಿಮ್ಮ ಮನೆಯವರ ಈ ಉದ್ಯೋಗ ಉದ್ಯಮದ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಸ್ಟ್ರಗಲ್ ಮಾಡ್ತಾರೆ ಮತ್ತೆ ಡಿಸಿಪ್ಲಿನ್ ಆಗಿರ್ತಾರೆ ಎಲ್ಲ ವಿಷಯದಲ್ಲೂ.
ಹಾಂ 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 ಹಾಂ, ಹ್ಯಾಪಿ ಅನ್ಸುತ್ತೆ.
ಅದು ಹ್ಯಾಪಿ ಅನ್ಸುತ್ತೆ.
ಇಬ್ಬರು ಮಕ್ಕಳಾ?
ಹೌದು.
ಹಾ ಹೌದು.
ಹಾಂ, ಅಪ್ಪನ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಅವರಿಂದನೇ ನಾವಲ್ಲ, ನಮ್ಮಿಂದ.
ಹಾಂ
ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರ ಹಾರ್ಡ್ ವರ್ಕ್ ನಮ್ಗೆ ಇನ್ಸ್ಪಿರೇಷನ್ ಕೊಡುತ್ತೆ, ನಮ್ಮ ಜೀವನದಲ್ಲೂ ನಾವೇನೋ ಮಾಡ್ಬೇಕು ಅಂತ.
ಹಾಂ, ಹೌದಾ?
ಶ್ರದ್ಧೆಯಿಂದ ಇರ್ತಾರೆ, ಎಲ್ಲದೂ ತುಂಬಾ ಅಪ್ ಟು ಡೇಟ್.
ಹಾಂ, Updates. ಹಾಂ
ಏನಾದ್ರೂ
ನಮಗೂ ಟೈಮ್ ಕೊಡ್ತಾರೆ.
ಹಾಂ
ನಮಗೂ ಟೈಮ್ ಕೊಡ್ತಾರೆ, ಫ್ಯಾಮಿಲಿಗೂ ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ತಾರೆ.
ಹಾಂ ಹಾಂ ಹಾಂ,
ಮತ್ತೆ ಆ, ಹಣಕಾಸಿನ ವಿಷಯದಲ್ಲಿ ಇರ್ಬೋದು, ಏನಿರ್ಬೋದು, ನಮಗೂ ಹೇಳ್ಕೊಡೋದು ಹಾಗೆ, ಎಲ್ಲೂ ಉಳ್ಸ್ ಉಳಿಸ್ಬೇಡಿ, ಆಗ ಆಗಿನ ಟೈಮಲ್ಲಿ ಕೊಟ್ಟು ಬಿಡ್ಬೇಕು ಅಂತ ಹೇಳಿ ಅವ್ರ ವರ್ಕರ್ಸಿಗೆ ಮಾಡೋದು ಹಾಗೆ.
ಹೌದೌದು. ಹಾಂ ಹಾಂ ಹಾಂ, Inspiration, ಡಿಸಿಪ್ಲಿನ್ ಇರ್ಬೋದು,
ಅದೆಲ್ಲ ನಮ್ಗೆ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ, ಇಷ್ಟು disciplined ಆಗಿರ್ಬೇಕು ಲೈಫಲ್ಲಿ ಅಂತ. ಹಾಗೆ ಯಾವ ವಿಷಯಕ್ಕೂ ನಮ್ಗೆ ಕಮ್ಮಿನೂ ಮಾಡಿಲ್ಲ ಇದುವರೆಗೂ.
ಮಾಡೆಲ್ ಒಂಥರ ಅಲ್ವಾ? ಅಮ್ಮ ಅಪ್ಪ ಅಮ್ಮ ಮಾಡೆಲ್.
ಹಾ ಹೌದು, ಮಾದರಿ. ಹಾ.
ನಾನೀಗ ಇಲ್ಲಿನ ಸಿಬ್ಬಂದಿ ಅಂತ ಹರೀಶ್ ಅವರಿಗೆ ಮಾಡಿಸ್ತೇನೆ. ಹರೀಶ್ ಅವರೇ, ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ಸಾಹುಕಾರರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಸರ್, ತುಂಬ ಖುಷಿ ಆಯ್ತು ಸರ್.
ಹಾಂ
ಐದು ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಹಾಂ
ಸಾಹುಕಾರರಿಂದ ಯಾವುದೇ ಟಾರ್ಚರು ಅಥವಾ ನಮ್ಮ ಸಹಪಾಠಿಗಳಿಂದ ಯಾವುದೇ ಇದಿಲ್ಲ.
ಹಾಂ ಹಾಂ,
ಕೂಲಂಕುಷವಾಗಿ ಕ್ಲೀನಾಗಿ ನಡ್ಕೊಂಡು ಹೋಗ್ತಾಯಿದೆ.
ಇಲ್ಲಿ ಈ ಹೋಟ್ಲಿನ ಮುಖ್ಯ ಶೆಫ್ ಆದಂಥ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ಸರ್, ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ?
ತುಂಬ ಖುಷಿ ಆಗುತ್ತೆ ಕೆಲಸ ಮಾಡಲಿಕ್ಕೆ.
ಹಾಂ ಹಾಂ, ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
ಸಾವ್ಕಾರರು ಒಳ್ಳೆಯವರು. ಐದು ವರ್ಷ ಆಯ್ತು.
ಧನ್ಯವಾದಗಳು. ಸಾಗರ್ ಸುದ್ದಿ ಸುದ್ದಿವಾಹಿನಿಯಿಂದ.